ನಮಸ್ಕಾರ ಸ್ನೇಹಿತರೆ, ಯಾವತ್ತಿಗೂ ಬಂದಾಗದೇ ಇರುವಂಥ ಕೆಲವು ಬಿಸ್ನೆಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಫುಡ್ ಬಿಸ್ನೆಸ್. ಇದು ಯಾವತ್ತೂ ಕೂಡ ಬಂದಾಗಲ್ಲ. ಇದರಲ್ಲಿ ಮೂರು ವಿಚಾರವನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಮೊದಲನೇದಾಗಿ ತುಂಬ ನೀಟಾಗಿರಬೇಕು. ಎರಡನೇದ್ದು ಆರೋಗ್ಯಕರ ಮತ್ತು ಗುಣಮಟ್ಟವಾದಂಥ ಆಹಾರವನ್ನು ನೀಡಬೇಕು. ಮೂರನೇದ್ದು ಬೆಲೆ ಪ್ರತಿಯೊಬ್ಬರು ಕೂಡ ಕೈಗೆ ಎಟುಕೋ ರೀತಿಯಲ್ಲಿರಬೇಕು. ಒಬ್ಬ ಬಡವನಿಂದ ಹಿಡಿದು ಶ್ರೀಮಂತನವರೆಗೂ ಆ ಹೋಟ್ಲಿಗೆ ಹೋಗಿ ಅವರ ಆಹಾರವನ್ನು ಸೇವನೆ ಮಾಡೋ ರೀತಿಯಲ್ಲಿ ಬೆಲೆ ನಿಗದಿಯಾಗಿದ್ದರೆ ಖಂಡಿತ ತುಂಬ ದೊಡ್ಡ ಸಕ್ಸಸ್ಸನ್ನು ಈ ಬಿಸ್ನೆಸ್ ತಂದುಕೊಡುತ್ತೆ. ಮತ್ತು ಯಾವತ್ತೂ ಕೂಡ ಈ ಬಿಸ್ನೆಸ್ಸು ಕ್ಲೋಸ್ ಆಗಲ್ಲ, ಬಂದಾಗಲ್ಲ. ಎರಡನೇದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್. ಈಗ ಪ್ರತಿಯೊಂದು ವಸ್ತುಗಳು ಕೂಡ ನಮ್ಮ ಮನೆ ಬಾಗಿಲಕ್ಕೆ ಬರುತ್ತೆ. ಆ ವಸ್ತುಗಳು ನಮ್ಮ ಮನೆ ಬಾಗಿಲಿಗೆ ಬರಬೇಕು ಅಂದರೆ ಯಾವುದೋ ರಾಜ್ಯದಿಂದ ನಮ್ಮ ಜಿಲ್ಲೆಗೆ ಬಂದು ಆ ವಸ್ತುಗಳು ನಮ್ಮ ಮನೆಗೆ ಬರುತ್ತೆ ಅಂದರೆ ಆ ಟ್ರಾನ್ಸ್ಪೋರ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ದಿನದಿಂದ ದಿನಕ್ಕೆ ಈ ಬಿಸ್ನೆಸ್ಗೆ ಬೇಡಿಕೆ ಹೆಚ್ಚಾಗ್ತಾನೆ ಹೋಗುತ್ತೆ. ಮೂರನೇದು ರಿಯಲ್ ಎಸ್ಟೇಟ್ ಬಿಸ್ನೆಸ್. ಇವತ್ತು ಒಂದು ಸೈಟ್ ತೊಗೊಂಡ್ಬಿಟ್ರೆ ಅದು ಬರುವ ವರ್ಷ ಮಾರಿ ಇಲ್ಲ ಹತ್ತು ವರ್ಷ ಬಿಟ್ಟು ಮಾರಿ, ನಾವು ಏನು ಹಾಕಿದೀವೋ ಅದಕ್ಕೆ ಒನ್ ಟು ಡಬಲ್ ತ್ರಿಬಲ್ ಹತ್ತರಷ್ಟು ಖಂಡಿತ ಸಿಕ್ಕೇ ಸಿಗುತ್ತೆ. ಯಾವತ್ತಿಗೂ ಕೂಡ ಭೂಮಿಗೆ ಹಾಕಿದಂಥ ದುಡ್ಡು ವ್ಯರ್ಥ ಆಗಲ್ಲ, ನಷ್ಟ ಆಗಲ್ಲ. ನಾಲ್ಕನೇದು ಟೀಚಿಂಗ್ ಬಿಸ್ನೆಸ್. ಪ್ರತಿಯೊಬ್ಬರು ಕೂಡ ವಿದ್ಯೆ ಮತ್ತು ಜ್ಞಾನ ಅನ್ನೋದು ಖಂಡಿತ ಬೇಕೇ ಬೇಕು. ಅದಕ್ಕೆ ಏಜ್ ಲಿಮಿಟ್ ಎಲ್ಲ, ಪ್ರತಿಯೊಬ್ಬರು ಕೂಡ ಅದನ್ನು ಪಡೆಯೋಕ್ಕೆ ಒಂದು ಬಂದೇ ಬರ್ತಾರೆ. ಈ ಟೀಚಿಂಗ್ ಬಿಸ್ನೆಸ್ ಬಿಸ್ನೆಸ್ ಕೂಡ ಯಾವತ್ತೂ ಕೂಡ ಬಂದಾಗಲ್ಲ. ನಂತರ ಮೆಡಿಕಲ್ ಬಿಸ್ನೆಸ್. ಈಗಿರುವ ರೋಗಗಳಲ್ಲಿ ನಾವು ಸೇವಿಸುವಂಥ ಆಹಾರಗಳ ಗಮನದಲ್ಲಿಟ್ಕೊಂಡ್ರೆ ದಿನದಿಂದ ದಿನಕ್ಕೆ ನಮ್ಮ ಆರೋಗ್ಯಗಳು ಹದಗೆಡ್ತಾನೆ ಹೋಗ್ತಾಯಿದೆ. ಒಂದಲ್ಲ ಒಂದು ರೋಗಕ್ಕೆ ನಾವು ತುತ್ತಾಗ್ತಾನೆ ಇದ್ದೀವಿ. ಈ ಮೆಡಿಸನ್ ಬಿಸ್ನೆಸ್ ಕೂಡ ಅಷ್ಟೇ, ಯಾವತ್ತಿಗೂ ಬಂದಲ್ಲ. ಮತ್ತು ಎಲ್ಲ ಬಿಸ್ನೆಸ್ಗಳಿಗಿಂತನೂ ಅತಿ ಹೆಚ್ಚು ಮಾರ್ಜಿನ್ ಇರುವುದು ಈ ಮೆಡಿಸನ್ಗಳಲ್ಲೇ. ನಂತರ ಬಟ್ಟೆ ಬಿಸ್ನೆಸ್. ಯಾವತ್ತಿಗೂ ಕೂಡ ಅಷ್ಟೇ ಬಟ್ಟೆ ಬಿಸ್ನೆಸ್ಗೆ ಡಿಮ್ಯಾಂಡು ಕಮ್ಮಿ ಆಗೋದೇ ಇಲ್ಲ. ಪ್ರತಿಯೊಬ್ಬರು ಕೂಡ ನಾವು ಸುಂದರವಾಗಿ ಕಾಣಿಸ್ಬೇಕು, ನಾವು ಉತ್ತಮವಾದ ಬಟ್ಟೆಗಳನ್ನ ತೊಡಬೇಕು ಅನ್ನೋ ರೀತಿಯಲ್ಲಿ ಆ ಬಟ್ಟೆಗಳು ಬಟ್ಟೆಗಳಿಗೆ ಯಾವತ್ತೂ ಕೂಡ ಬೇಡಿಕೆ ಇದ್ದೇ ಇರುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ಒಂದು ಸಣ್ಣದಾದಂಥ ಕಥೆನ ಹೇಳ್ತೀನಿ, ಪೂರ್ತಿಯಾಗಿ ಕೇಳಿ, ಎರಡೇ ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಎಂಬತ್ತೈದು ವರ್ಷದ ಒಬ್ಬ ಮುದುಕ ಫಾಸ್ಟಾಗಿ ಕಾರ್ ಡ್ರೈವ್ ಮಾಡಿಕೊಂಡು ಹೋಗ್ತಿದ್ದಾನೆ. ಪೊಲೀಸವರು ಆ ಕಾರನ್ನು ನಿಲ್ಲಿಸ್ತಾರೆ. ಮುದುಕ ಕಾರನ್ನು ನಿಲ್ಲಿಸದೆ ಗಾಡಿಯನ್ನು ಓಡಿಸ್ಕೊಂಡು ಹೋಗ್ತಾರೆ. ಪೊಲೀಸವರು ಆ ಹಿಂದೆ ಇರುವಂಥ ನಂಬರನ್ನು ಬರೆದಿಟ್ಕೊಂಡು ಅವ್ರ ಮೇಲೆ ಕೇಸ್ ಹಾಕಿ ಆ ಮುದುಕನನ್ನು ನ್ಯಾಯಾಲಯಕ್ಕೆ ತಂದು ನಿಲ್ಲಿಸ್ತಾರೆ. ಜಡ್ಜು ಕೇಳ್ತಾರೆ, ಎಂಬತ್ತೈದು ವರ್ಷ ನಿಮಗೆ, ನೀವು ನಾಲ್ಕು ಜನರಿಗೆ ಬುದ್ಧಿ ಹೇಳಬೇಕು, ನೀವೇ ಈ ರೀತಿ ತಪ್ಪು ಮಾಡಿದ್ರೆ ಹೇಗೆ, ನೀವು ಮಾಡಿದ ಸರಿನಾ ಅಂತ.
ಅದಕ್ಕೆ ಆ ಮುದುಕ ಉತ್ತರ ಕೊಡ್ತಾರೆ, ಹೌದು ಸ್ವಾಮಿ, ನಾನು ಮಾಡಿದ್ದು ತಪ್ಪೇ. ನನ್ನ ಮಗ ಕ್ಯಾನ್ಸರ್ ಪೇಷಂಟು, ಅವನಿಗೆ ಅಗತ್ಯವಾಗಿ ಔಷಧಿ ಬೇಕಿತ್ತು. ಅವನಿಗೆ ಆ ಔಷಧಿ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಅಷ್ಟು ಫಾಸ್ಟಾಗಿ ಗಾಡಿನ ಓಡಿಸ್ಕೊಂಡು ಹೋಗ್ತಿದ್ದೆ. ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ತಾನೆ. ಎಂಬತ್ತೈದು ವರ್ಷ ಆದರೂ ಇನ್ನೂ ನೀವು ನಿಮ್ಮ ಮಗನ ಸೇವೆಯನ್ನು ಮಾಡ್ತಿದ್ದೀರಾ ಅಂತ ಜಡ್ಜ್ ಕೇಳ್ತಾರೆ. ಅದಕ್ಕೆ ಆ ಮುದುಕ ಹೇಳ್ತಾನೆ, ಎಂಬತ್ತೈದು ವರ್ಷ ಅಲ್ಲ ಸ್ವಾಮಿ, ನಾನು ನೂರು ವರ್ಷ ಬದುಕಿರ್ತೀನೋ ಎಷ್ಟು ವರ್ಷ ಬದುಕ್ತೀನಿ ನನಗೆ ಗೊತ್ತಿಲ್ಲ. ನಾನು ಬದುಕಿರುವ ಕೊನೆಯ ಕ್ಷಣದವರೆಗೂ ಕೂಡ ನನ್ನ ಮಗನ ಸೇವೆಯನ್ನು ನಾನು ಮಾಡ್ತೇನೆ ಮಾಡ್ತೇನೆ ಸ್ವಾಮಿ, ಅದು ನನ್ನ ಕರ್ತವ್ಯ ಅಂತ ಆ ಮುದುಕ ಹೇಳ್ತಾರೆ. ತಂದೆ ತಾಯಿ ಅವರ ಗುಣನೇ ಅಂಥದ್ದು ಸ್ನೇಹಿತರೆ. ಮಕ್ಕಳಿಗೆ ಅವರು ಉಸ್ ಅವರ ಉಸಿರು ಇರುವವರೆಗೂ ಕೂಡ ಮಕ್ಕಳು ಎಷ್ಟೇ ಕಷ್ಟದಲ್ಲಿದ್ದರು, ಇವರು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಇವರ ಕೈಲಾದಂಥ ಸಹಾಯವನ್ನು ಅವರು ಮಾಡ್ತಾನೆ ಇರ್ತಾರೆ. ಅದಕ್ಕೆ ತಂದೆ ತಾಯಿ ಕಣ್ಣಿಗೆ ಕಾಣುವ ದೇವರು ಅಂತ ದೊಡ್ಡವರು ಹೇಳ್ತಾರೆ. ಜಡ್ಜ್ ಇದನ್ನು ಕೇಳಿದ ನಂತರ ಅವ್ರಿಗೆ ಅವರ ತಪ್ಪನ್ನು ಕ್ಷಮಿಸಿ ಅವರನ್ನು ಮನೆಗೆ ಕಳಿಸ್ತಾರೆ. ನಮಸ್ಕಾರ ಸ್ನೇಹಿತರೆ.